ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. Yes, Gilli Nata line cross ಮಾಡಿ ಮಾತಾಡಿದ್ದಾನೆ, ಗಿಲ್ಲಿ ನಟ ತುಂಬ ಮಿತಿ ಮೀರಿ ಮಾತಾಡಿದ್ದಾನೆ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಿದ್ದೀರಾ. ಬಟ್ ಅದೇ ಗಿಲ್ಲಿ ನಟನಿಗೆ ಗೆಸ್ಟ್ಗಳು ಬಂದಿರುವಂತಹ ಗೆಸ್ಟ್ಗಳು ಅವರ ಒಂದು ಮಿತಿ ಮೀರಿದ ವರ್ತನೆನ ತೋರಿಸ್ತಿದ್ದಾರಲ್ಲ, ಗಿಲ್ಲಿ ನಟನ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅವರ ಲಿಮಿಟ್ ಕ್ರಾಸ್ ಆಗಿದೆ ಅಂತ ಹೇಳಿ ನಿಮ್ಗೆ ಯಾರಿಗೂ ಅನ್ನಿಸ್ತಿಲ್ವ? ನಂಗಂತೂ ಸಿಕ್ಕಾಪಟ್ಟೆ ಅನಿಸ್ತಿದೆ. ಯಾಕೆ ಅಂದರೆ ಗಿಲ್ಲಿ ನಟನ ಬೇಕಂತಲೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಲೈಕ್ ಲಿಟ್ರಲಿ ಎಪಿಸೋಡ್ಸ್ಗಳನ್ನು ನೋಡ್ತಿದ್ರೆ ಏನು ಅನಿಸ್ತಿದೆ ಅಂತಂದರೆ, ಲೈಕ್ ಗಿಲ್ಲಿ ನಟನ ನೆಗೆಟಿವ್ ಮಾಡೋದಕ್ಕೆ ಈ ಗೆಸ್ಟ್ಗಳು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೇನೋ ಅಂತ ಅನ್ನಿಸ್ತಿದೆ. ಆ ರೀತಿ ಫೀಲ್ ಆಗ್ತಿದೆ. ನಿಜವಾಗ್ಲೂ ಎಪಿಸೋಡ್ನ ನೋಡೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಯಿತು ನೆನ್ನೆ. ಲೈಕ್ ಆ ಬ್ಯಾಚುಲರ್ಸ್ ಪಾರ್ಟಿ ಅಂತ ಏನು ಬೇಕಾಗೇ ಇರಲಿಲ್ಲ. ಮಂಜು ಅವರ ಒಂದು ಪರ್ಸ್ನಲ್ ಲೈಫ್ದು ಪಾರ್ಟಿ ಮಾಡುವಂತಹ ಅವಶ್ಯಕತೆ ಬಿಗ್ ಬಾಸ್ ಮನೆಗೆ ಇರಲಿಲ್ಲ. ಲೈಕ್ ತುಂಬ ಚೆನ್ನಾಗಿ ಆಟನ ಆಡ್ಕೊಂಡು ಹೋಗ್ತಿದ್ರು ಗಿಲ್ಲಿಯವರಾಗಿರ್ಬೋದು, ಅಶ್ವಿನಿಯವರಾಗಿರ್ಬೋದು, ತುಂಬ ಚೆನ್ನಾಗಿ ಆಟನ ಆಡ್ಕೊಂಡು ಹೋಗ್ತಿದ್ರು. ಬಟ್ ಇವರು ಎಕ್ಸ್ ಕಂಟೆಸ್ಟೆಂಟ್ಗಳು ಬಂದಾಗ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಈ ಸೀನ್ ಮೇಲೆ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ಖುಷಿನೇ ಆಗ್ತಿತ್ತು. ಬಟ್ ಇವ್ರು ಆಡ್ತಿರುವಂತಹ ರೀತಿ ನೋಡಿದ್ರೆ ಯಾಕಾದರೂ ಬಂದ್ರಪ್ಪ ಇವರು ಬಿಗ್ ಬಾಸ್ ಮನೆಗೆ ಅಂತ ಅನ್ನಿಸ್ತಿದೆ. ಲೈಕ್ ಎವಿಡೆಂಟಾಗಿ ಗೊತ್ತಾಗ್ತಿದೆ ಇವ್ರು ಜಸ್ಟ್ ಗಿಲ್ಲಿನ ಟಾರ್ಗೆಟ್ ಮಾಡೋದಕ್ಕೆ ಬಂದಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ಇವ್ರು ಏನೂ ಮಾಡ್ತಿಲ್ಲ ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಿದೆ. ಲೈಕ್ ಏನು ಗೆಸ್ಟ್ ಗೆಸ್ಟಾಗಿ ಬಂದಿದ್ದಾರೆ ಅಂತಂದಾಗ ಗೆಸ್ಟ್ಗಳು ಹೇಗಿರಬೇಕು ಆ ರೀತಿ ಮಾತ್ರ ಇರಬೇಕಾಗತ್ತೆ. ಆ್ಯಂಡ್ ಇನ್ನು ಅಲ್ಲಿ ಗಿಲ್ಲಿಗೆ ರೋಸ್ಟ್ ಮಾಡಿ ಅಂತ ಹೇಳಿ ಒಂದು ಆ್ಯಕ್ಟಿವಿಟಿನ ಕೊಟ್ಟಾಗ ಗಿಲ್ಲಿ ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿ ಆ ಆ್ಯಕ್ಟಿವಿಟಿನ ಮಾಡ್ದ. ಬಟ್ ಅದನ್ನು ಯಾರೂ ಕೂಡ ನೋಟಿಸ್ ಮಾಡಲಿಲ್ಲ. ಅದರಲ್ಲೂ ಸಹ ತಪ್ಪುಗಳನ್ನು ಹುಡುಕಿ ಗಿಲ್ಲಿನ ಕೆಣ್ಕೋದಕ್ಕೆ ಹೋದರು. And out of the task ಕೂಡ ಗಿಲ್ಲಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗೋ ರೀತಿ ಕೂಡ ಮಾತಾಡಿದ್ದಾರೆ, ಟಾರ್ಗೆಟ್ ಮಾಡಿ ಕೂಡ ಮಾತಾಡಿದ್ದಾರೆ. ಆ್ಯಂಡ್ ಗಿಲ್ಲಿಗೆ ಲೈಕ್ ಅಲ್ಲಿರುವಂತಹ ಅಷ್ಟೂ ಜನ ಕಂಟೆಸ್ಟೆಂಟ್ಗಳಿಗೂ ಸಹ ಗಿಲ್ಲಿ ಮೇಲೆ ಎತ್ಕಟ್ಟುವಂತಹ ಕೆಲಸನ ಈ ಗೆಸ್ಟ್ಗಳು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಎಸ್, ನಿನ್ನೆ ನಡೆದಂತಹ ಎಪಿಸೋಡ್ ನೋಡೋದಾದರೆ ಮಂಜು ಅವರು ಫಸ್ಟ್ ಹೇಳ್ತಾರೆ, ಲೈಕ್ ಗಿಲ್ಲಿ ಫಸ್ಟ್ ಎಲ್ರಿಗೂ ಊಟ ಬಡಿಸಿ, ಮನೆಯಲ್ಲಿರುವಂತಹ ಅಷ್ಟೂ ಜನ ಕಂಟೆಸ್ಟೆಂಟ್ಗಳಿಗೆ ಫಸ್ಟ್ ಅವ್ನು ಊಟ ಬಡಿಸ್ಬೇಕು, ಊಟ ಬಡಿಸಿ ನೆಕ್ಸ್ಟ್ ಅವರೆಲ್ಲ ತಿಂದಿದ್ದಾದಮೇಲೆ ಇವನು ಊಟ ಮಾಡಬೇಕು ಅನ್ನುವಂಥ ಒಂದು ರೂಲ್ಸನ್ನು ಹಾಕ್ತಾರೆ ಗಿಲ್ಲಿಗೆ. ಆ್ಯಕ್ಚುಲಾಗಿ ಈ ರೀತಿ ರೂಲ್ಸ್ ಹಾಕೋದಕ್ಕೆ ಇವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಏನೋ ಒಂದು ರೆಸಾರ್ಟ್ ಅಂತ ಮಾಡಿದ್ದಾರೆ ಅಂತಂದಾಗ, ಹೋಟೆಲ್ ಅಂತ ಮಾಡಿದ್ದಾರೆ ಅಂತಂದಾಗ ಯಾವ ಗೆಸ್ಟ್ಗಳು ತಾನೇ ಹೋಗ್ಬಿಟ್ಟು ಸ್ಟಾಫ್ಸ್ಗಳಿಗೆ ಹೇಳ್ತಾರೆ ನೀವು ಈ ರೀತಿಯೇ ಇರಬೇಕು, ಅವ್ರಿಗೆ ಬಡಿಸಿನೇ ತಿನ್ನಬೇಕು, ನೀವು ಇವಾಗಲೇ ಊಟ ಮಾಡಬೇಕು, ಇಷ್ಟೊತ್ತಿಗೆ ತಿನ್ನಬೇಕು, ಇಷ್ಟಿಷ್ಟೇ ತಿನ್ನಬೇಕು ಅಂತ ಹೇಳಿ ಯಾರು ತಾನೇ ರೂಲ್ಸ್ ಮಾಡ್ತಾರೆ? ಆ್ಯಂಡ್ ಇಲ್ಲಿ ಮಂಜು ಅವ್ರು ಆ ರೀತಿ ಹೇಳಿದ ಮೇಲೂ ಕೂಡ ಅಲ್ಲಿ ರಕ್ಷಿತ್ ಅವ್ರು ಒಂದು ಕುಕ್ಕರ್ನ ಏನೋ ಎತ್ಕೊಂಡು ಹೋಗ್ತಿರ್ತಾರೆ. ಆ ಕಡೆ ಗಿಲ್ಲಿ ಹೋಗ್ಬಿಟ್ಟು ಬೋಂಡ ತಿಂತಾನೆ. ಅದಕ್ಕೂ ಕೂಡ ನಾಚಿಕೆ ಆಗಲ್ವಾ ನಿಮಗೆಲ್ಲ ಅಂತ ಹೇಳಿ ಬೇರೆ ಕಂಟೆಸ್ಟೆಂಟ್ಗಳಿಗೆ ಎಲ್ರಿಗೂ ಸಹ ಬೈತಾರೆ ಮಂಜು ಅವರು. ನೀವು ಇಷ್ಟು ಜನ ಕಂಟೆಸ್ಟೆಂಟ್ಗಳು ಉಪವಾಸ ಇರಬೇಕಾಗತ್ತೆ, ಅದನ್ನೆಲ್ಲ ಬಿಟ್ಟು ಅವನಲ್ಲಿ ಒಬ್ಬನೇ ಬೋಂಡ ತಿನ್ಕೊಂಡು ನಿಂತಿದ್ದಾನೆ, ನಿಮ್ಗೇನು ಟಾಸ್ಕ್ ಸೀರಿಯಸ್ನೆಸ್ ಇಲ್ವಾ, ನಾವು ಏನಕ್ಕೆ ಬಂದಿದ್ದೀವಿ ಇಲ್ಲಿ ಅಂತ ಎಲ್ಲ ಹೇಳಿ ಕಿರ್ಚಾಡ್ತಾರೆ. ಇಷ್ಟೆಲ್ಲ ಮಾಡುವಂತಹ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ ಮಂಜು ಅವರು. ಆ್ಯಂಡ್ ಇನ್ನೂ ಗಿಲ್ಲಿ ಕೈಯಲ್ಲಿ ಬೇಕಂತಲೇ ಕೆಲಸಗಳನ್ನು ಮಾಡಿಸ್ತಿರ್ತಾರೆ. ಲೈಕ್ ಅಲ್ಲಿ ಕೆಲಸ ಇಲ್ಲ ಅಂದರೂ ಸಹ ಅಲ್ಲೊಂದು ಕೆಲಸನ ಹುಟ್ಟಾಕಿ ಬೇಕಂತಲೇ ಗಿಲ್ಲಿ ಕೈನಲ್ಲಿ ಕೆಲಸಗಳನ್ನು ಮಾಡಿಸ್ತಿದ್ದಾರೆ. ಸರಿ, ಇಷ್ಟೆಲ್ಲ ಆಯಿತು, ಓಕೆ, ಟಾಸ್ಕ್ಗೋಸ್ಕರ ಮಾಡಿದ್ರು, ಗಿಲ್ಲಿನ ಪ್ರೊವೋಕ್ ಮಾಡೋದಕ್ಕೆ ಮಾಡಿದ್ರು ಅಂತ ಏನೋ ಅಂದ್ಕೊಂಡು ಸುಮ್ಮನೆ ಆಗ್ಬೋದು. ಬಟ್ ಅವನ ಒಂದು ಗಡ್ಡ ಶೇವ್ ಮಾಡಿದ್ದು, ಗಡ್ಡ ಬೋಡ್ಸಿರೋದು ಅದು ತುಂಬ ಅತಿರೇಕದ ವರ್ತನೆ ಆಯಿತು ಅಂತಲೇ ಅನಿಸ್ತು ನನಗೆ. ಲಿಟ್ರಲಿ ಇಲ್ಲಿ ಗಿಲ್ಲಿಗೆ ಪಾಯಿಂಟ್ ಔಟ್ ಮಾಡಿ ಒಟ್ನಲ್ಲಿ ಅವನ್ನ ಟ್ರಿಗರ್ ಮಾಡಬೇಕು. ಟ್ರಿಗರ್ ಮಾಡಿ ಅವನ ಬಾಯ್ನಲ್ಲಿ ಲೈಕ್ ಅವನ ಒಂದು ಏನಿದೆ, ಲೈಕ್ ಸೈಲೆಂಟಾಗಿದ್ದಾನೆ ಎರಡು ದಿವಸದಿಂದ, ಸೈಲೆಂಟಾಗಿದ್ದಾನೆ ಅಂತ ಅಂದಿದ ತಕ್ಷಣ ಅವ್ನು ಏನು ಮಾಡಿದ್ರು ತೊಗೋತೀನಿ ಅನ್ನೋ ರೀತಿ ಇದ್ದಾನೆ ಅಂತ ಇವ್ರು ಅಂದ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಗಿಲ್ಲಿ ಒಂದ್ಸತಿ ಕೊಡೋದಕ್ಕೆ ಶುರು ಮಾಡಿದ್ರೆ ಹೆಂಗೆ ಕೊಡ್ತಾನೆ ಅನ್ನೋದನ್ನು ಸಹ ಇವ್ರು ನೋಡಿದ್ದಾರೆ. ಆದರೂ ಸಹ ಬೇಕಂತಲೇ ಹೋಗಿ ಹೋಗಿ ಟ್ರಿಗರ್ ಮಾಡ್ತಿದ್ದಾರೆ. ಪಾಪ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೋಸ್ಕರ ಎಲ್ಲವನ್ನು ಸಹಿಸ್ಕೊಂಡಿದ್ದಾನೆ ಗಿಲ್ಲಿ ಅಂತ ಕಾಣಿಸ್ತಿದೆ. ಎಸ್, ಅವನಿಗೆ ಬೋರ್ಸ್ಕೊಡುವಂತಹ ಅವಶ್ಯಕತೆನೇ ಇರಲಿಲ್ಲ. ಲೈಕ್ ಗಡ್ಡ ಶೇವ್ ಮಾಡ್ತೀನಿ ಅಂತ ಬಂದಾಗ ಅದನ್ನು ಮಾಡಿಸ್ಕೊಳ್ಳುವಂತಹ ಅವಶ್ಯಕತೆನೇ ಇರಲಿಲ್ಲ. ನಾನು ಮಾಡಿಸ್ಕೊಳಲ್ಲ ಅಂತ ಬೇಕಾದರೂ ಹೇಳ್ಬೋದಾಗಿತ್ತು. ಬಟ್ ಮಂಜು ಅವ್ರು ಹೇಳಿದ ತಕ್ಷಣ ಗಿಲ್ಲಿ ಓಕೆ ಅಂತ ಹೇಳಿ ಒಪ್ಕೊಂಡು ಅದನ್ನು ಮಾಡಿಸ್ಕೊಂಡ. ಪಾಪ ಅನಿಸ್ತಿತ್ತು ಗುರು, ಅವ್ನ ಫೇಸ್ ನೋಡ್ತಿದ್ರೇ ಅಯ್ಯೋ ಪಾಪ ಗಿಲ್ಲಿ ಅಂತ ಹೇಳಿ ಅನ್ನಿಸ್ತಿತ್ತು, ಬೇಜಾರಾಗ್ತಿತ್ತು ಆ ರೀತಿ ಎಲ್ಲ ನಡ್ಸ್ಕೊತಿರ್ಬೇಕಾದ್ರೆ. ಆ್ಯಂಡ್ ಇನ್ನೊಂದು ಟಾಸ್ಕನ್ನು ಕೂಡ ಕೊಡ್ತಾರೆ. ಲೈಕ್ ಗಿಲ್ಲಿಗೆ ವಿಗ್ ಹಾಕಿ ಮೇಕಪ್ ಹಾಕಿ ಲೈಕ್ ಹೆಣ್ಮಗು ಥರ ರೆಡಿ ಮಾಡಿ ಒಂದು ಡ್ಯಾನ್ಸ್ ಮಾಡೋ ರೀತಿ, ಎಂಟರ್ಟೈನ್ಮೆಂಟ್ ಮಾಡೋ ರೀತಿ ಟಾಸ್ಕನ್ನು ಸಹ ಕೊಡ್ತಾರೆ. ಬೇರೆ ಯಾವ ಕಂಟೆಸ್ಟೆಂಟ್ಗಳಿಗೂ ಕೊಡ್ದಿರುವಂಥದ್ದು ಈ ಗಿಲ್ಲಿನೇ ಪಾಯಿಂಟ್ ಔಟ್ ಮಾಡ್ಕೊಂಡು ಕೊಡ್ತಿರೋದು ಏನಕ್ಕೆ ಅನ್ನೋದು ಅರ್ಥ ಆಗ್ತಿಲ್ಲ ನನಗಂತೂ ನಿಜವಾಗ್ಲೂ. ಆ್ಯಂಡ್ ಇನ್ನು ರಘು ಅವರು ಬಂದು ಹೇಳ್ತಾರೆ, ಲೈಕ್ ನಿನ್ಗಿದೆಲ್ಲ ಮಾಡೋದಕ್ಕೆ ಓಕೆ ಅನ್ಸಿದ್ರೆ ಮಾತ್ರ ಮಾಡು, ಅಕಸ್ಮಾತ್ ನನಗೇನಾದರೂ ಈ ರೀತಿ ಹೇಳಿದರೆ ನಾನು ಖಂಡಿತವಾಗ್ಲೂ ಮಾಡ್ತಿರ್ಲಿಲ್ಲ ಗಿಲ್ಲಿ, ನಿಂಗೇನಾದರೂ ಓಕೆ ಅನ್ಸಿದ್ರೆ ಮಾಡು, ಜಸ್ಟ್ ಟಾಸ್ಕ್ ಅಂತ ಹೇಳಿ ಅವರೇನೋ ಕೊಟ್ಟಿದ್ದಾರೆ ಅಂತ ಹೇಳಿ ಕೊಟ್ಟಿದ ತಕ್ಷಣ ಮಾಡಬೇಕು ಅಂತ ಏನಿಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಅಲ್ಲಿ ರೆಡಿ ಮಾಡ್ತಿರುವಂಥ ಹುಡುಗಿರ ಹತ್ರನೂ ಸಹ ಕೇಳ್ತಾರೆ, ಹಿಂಗೆಲ್ಲ ಮಾಡೋದು ಓಕೆನಾ ಅಂತ ಕೇಳ್ತಾರೆ. ಆ್ಯಂಡ್ ಅಶ್ವಿನಿ ಮ್ಯಾಮ್ ಹೇಳ್ತಾರೆ, ಇಲ್ಲ ಒಂದೊಂದು ಹೋಟೆಲಲ್ಲಿ ಈ ರೀತಿಯಾದಂತಹ ಎಂಟರ್ಟೈನ್ಮೆಂಟ್ನ ಕೊಡ್ತಾರೆ, ಬಟ್ ಗಿಲ್ಲಿಗೂ ಓಕೆ ಆಗಿದ್ರೆ ಮಾತ್ರ ನಾವು ಮಾಡೋದಕ್ಕಾಗೋದು, ಅವ್ನು ಒಪ್ಕೊಂಡಿದ್ದಾನೆ, ಓಕೆ ನಾನು ಮಾಡ್ತೀನಿ, ಓಕೆ ನನಗೇನು ತೊಂದರೆ ಇಲ್ಲ ಅಂತ ಹೇಳಿ ಗಿಲ್ಲಿ ಒಪ್ಕೊಂಡಿದ್ದಾನೆ, ಅದಕ್ಕೋಸ್ಕರನೇ ನಾವು ರೆಡಿ ಮಾಡ್ತಿದ್ದೀವಿ ಅಂತ ಹೇಳಿ ಅಶ್ವಿನಿ ಹೇಳ್ತಾರೆ. ಆ್ಯಂಡ್ ಇಲ್ಲಿ ನಾವು ರಘು ಸರ್ ಕನ್ಸರ್ನ ನೋಡ್ಬೋದಾಗಿತ್ತು. ಗಿಲ್ಲಿ ಅಷ್ಟೆಲ್ಲ ಮಾಡಬೇಕಾಗಿರಲಿಲ್ಲ ಅನ್ನುವಂತಹ ಕನ್ಸರ್ನ್ ರಘು ಸರ್ ತೋರಿಸ್ತಿದ್ರು. ಯಾಕೆ ಅಂತಂದರೆ ಒಂದು ಗೆಸ್ಟ್ ಬಂದಾಗ ಅವ್ರು ಏನು ಕೇಳ್ತಾರೆ ಅದನ್ನು ಮಾಡಿ ಹಾಕುವಂತಹ ಒಂದು ಡ್ಯೂಟಿ ಅಷ್ಟೇ ಸ್ಟಾಫ್ಸ್ಗಳಿಗಿದ್ದಿದ್ದು. ಅದನ್ನು ಬಿಟ್ಟು ನೀವು ಗಡ್ಡ ಬೋಡ್ಸ್ಕೊಳ್ಳಿ ಅಂತ ಅನ್ನೋದಾಗಿರ್ಬೋದು, ಅಥವಾ ಶೇವ್ ಮಾಡಿಸ್ಕೊಳ್ಳಿ ಅನ್ನೋದಾಗಿರ್ಬೋದು, ಅಥವಾ ನೀವು ಈ ರೀತಿ ಹೆಣ್ಮಕ್ಳ ಥರ ಆಡಿ ಅಂತ ಅನ್ನೋದಾಗಿರ್ಬೋದು, ಇದೆಲ್ಲ ತುಂಬ ಅತಿರೇಕದ ವರ್ತನೆ ಆಯಿತು ಅಂತ ನನಗೂ ಕೂಡ ಅನಿಸ್ತು. ಆ್ಯಂಡ್ ಅದೇ ರೀತಿ ರಘು ಅವ್ರಿಗೂ ಅನಿಸುತ್ತೇನೋ, ಸೊ ಅದಕ್ಕೆ ಹೋಗಿ ಗಿಲ್ಲಿ ಹತ್ರ ಅವರು ಮಾತಾಡಿದ್ರು. ಬಟ್ ಗಿಲ್ಲಿ ಅದನ್ನು ತುಂಬಾ ಸ್ಪೋರ್ಟಿವ್ ಆಗಿ ತಗೊಂಡು ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಟ್ಟ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ರಜತ್ ಅವರು ಅಷ್ಟೇ ತುಂಬ ಸತಿ ಗಿಲ್ಲಿನ ಟಾರ್ಗೆಟ್ ಮಾಡಿನೇ ಮಾತಾಡ್ತಿದ್ದಾರೆ. ಲೈಕ್ ಇವನಿಂದ ಇಡೀ ಮನೆ ನೆಮ್ಮದಿ ಹಾಳಾಗ್ತಿದೆ ಅಂತ ಹೇಳ್ತಿದ್ದಾರೆ. ಹೊರಗಡೆ ಇವನ್ನ ತುಂಬ ಇಷ್ಟಪಟ್ಟಂತಹ ವ್ಯಕ್ತಿ ನಾನು, ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಬಂದಮೇಲೆ ನೀನು ತುಂಬ ಕ್ವಾಟ್ಲೆ ಕೊಡ್ತಿದ್ಯಾ ಅನ್ನೋದು ಗೊತ್ತಾಗ್ತಿದೆ. ಅದನ್ನು ಪದೇ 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 ಹೇಳ್ತಿದ್ದಾರೆ. ಲೈಕ್ ಜನಗಳ ಮನಸ್ಸಲ್ಲಿ ಅದು ರಿಜಿಸ್ಟರ್ ಆಗಬೇಕು, ಗಿಲ್ಲಿ ಮನೆಯಲ್ಲಿ ತುಂಬ ಕ್ವಾಟ್ಲೆ ಕೊಡ್ತಿದ್ದಾನೆ, ಬಟ್ ಹೊರಗಡೆ ಇರುವಂತಹ ಜನಗಳಿಗೆ ನಮ್ಗೆ ಅದು ಅರ್ಥ ಆಗ್ತಿಲ್ಲ. ಅವನು ಜಸ್ಟ್ ಎಂಟರ್ಟೈನ್ಮೆಂಟ್ ಮಾಡೋದು ಮಾತ್ರ ನಾವು ನೋಡ್ತಿದ್ದೀವಿ, ಬಟ್ ಮನೆ ಒಳಗಡೆ ಅವ್ನು ಎಷ್ಟು ಕ್ವಾಟ್ಲೆ ಕೊಡ್ತಿದ್ದಾನೆ ಅನ್ನೋದನ್ನು ಲೈಕ್ ಜನಗಳಿಗೆ ರಿಜಿಸ್ಟರ್ ಆಗಬೇಕು. ಆ ರೀತಿ ಪದೇ ಪದೇ ಗಿಲ್ಲಿನ ನೆಗೆಟಿವ್ ಮಾಡೋ ರೀತಿ ತೋರಿಸ್ತಿದ್ದಾರೆ. ಇದು ಕೂಡ ನನಗೆ ನಿಜಕ್ಕೂ ಇಷ್ಟ ಆಗಿಲ್ಲ. ಆ್ಯಂಡ್ ಗಿಲ್ಲಿ ರೋಸ್ಟ್ ಮಾಡಿದ್ನಲ್ಲ, ಆ ಪ್ರೋಗ್ರಾಮಲ್ಲೂ ಕೂಡ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟನ್ನು ಕೊಟ್ಟ. ನಮ್ಗೆಲ್ರಿಗೂ ಸಹ ತುಂಬ ಎಂಜಾಯ್ಮೆಂಟನ್ನು ಸಿಕ್ತು ಲೈಕ್ ಆ ಒಂದು ಪ್ರೋಗ್ರಾಮ್ ನೋಡಬೇಕಾದ್ರೆ. ಆ್ಯಂಡ್ ನೆಕ್ಸ್ಟ್ ಡೇ ಗಿಲ್ಲಿನ ಸೈಲೆಂಟಾಗಿರೋಕ್ಕೆ ಹೇಳಿದ್ರು. ಓಕೆ ಸೈಲೆಂಟ್ ಅಂತ ಹೇಳಿದೆ. ತ್ರಿವಿಕ್ರಮ್ ಅವರು ಆಯಿಲ್ ಮಸಾಜ್ ಮಾಡು ಅಂತ ಹೇಳಿದ್ರು. ಆಯಿಲ್ ಮಸಾಜ್ ಮಾಡಬೇಕಾದ್ರೆ ತ್ರಿವಿಕ್ರಮ್ ಅವ್ರು ಹೇಳ್ತಿದ್ರು, ತುಂಬ ಚೆನ್ನಾಗಿ ಆಟಗಳನ್ನ ಆಡ್ಕೊಂಡು ಹೋಗ್ತಿದ್ಯಾ, ಇದೇ ರೀತಿ ಆಟನ ಆಡ್ಕೊಂಡು ಹೋಗು, ಆಟನ ಕೆಡ್ಸ್ಕೊಂಬೇಡ ಅಂತ ಹೇಳಿ ತ್ರಿವಿಕ್ರಮ್ ಹೇಳ್ತಿದ್ರು. ಆ್ಯಂಡ್ ಗಿಲ್ಲಿ ಕೂಡ ಸಾರಿ ಕೇಳ್ದೆ ಆವಾಗ್ಲೂ, ಅಣ್ಣ ನೆನ್ನೆ ನಾನು ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ನಾನು ಮಾಡಿದೆ ಅಷ್ಟೇ, ಅದನ್ನು ನೀವು ಈ ರೀತಿ ನೆಗೆಟಿವ್ ಆಗಿ ತಗೋತೀರಾ ಅಂತ ಗೊತ್ತಿರಲಿಲ್ಲ, ಗೊತ್ತಿದ್ದಿದ್ರೆ ನಾನು ಈ ರೀತಿ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್ ಆಗಿ ಫನ್ನಾಗಿ ತಗೋತೀರಾ ಅಂತ ಅಂದ್ಕೊಂಡು ಮಾಡಿದೆ. ಅದು ಬೇರೆ ರೋಸ್ಟ್ ಮಾಡಬೇಕು ಅಂತ ಹೇಳಿ ಕೊಟ್ಟಿದ್ರಲ್ಲ, ಸೊ ಅದಕ್ಕೋಸ್ಕರ ನಾನು ಆ ರೀತಿ ಮಾಡಿದೆ ಅಷ್ಟೇ ಅಂತ ಹೇಳಿ ಗಿಲ್ಲಿ ಪಾಪ ಎಕ್ಸ್ಪ್ಲನೇಷನ್ ಎಲ್ಲನೂ ಸಹ ಕೊಡ್ತಿದ್ದ. ಆ್ಯಂಡ್ ಎಲ್ಲರ ಹತ್ರನೂ ಕೂಡ ತುಂಬ ಸತಿ ಸಾರಿ ಕೇಳ್ತಿದ್ದಾನೆ. ತ್ರಿವಿಕ್ರಮ್ ಅವ್ರ ಹತ್ರ ಆಗಿರ್ಬೋದು, ಮಂಜು ಅವ್ರ ಹತ್ರ ಆಗಿರ್ಬೋದು, ಅಥವಾ ರಜತ್ ಅವ್ರ ಹತ್ರ ಆಗಿರ್ಬೋದು, ತುಂಬ ಸತಿ ಸಾರಿ ಕೇಳಿದ್ದಾನೆ. ಅವ್ನು ಏನೋ ಒಂದು ಕಾಮಿಡಿ ವರ್ಷನಲ್ಲಿ ಏನೋ ಒಂದು ಮಾಡೋಣ, ಕಾಮಿಡಿ ಜಾನರಲ್ಲಿ ಏನೋ ಮಾಡೋಣ ಅಂತ ಹೇಳಿ ಮಾಡಿ ಅದನ್ನು ಎಂಟರ್ಟೈನ್ಮೆಂಟ್ ಮಾಡ್ತಿದ್ದ. ಬಟ್ ಅದು ಅವ್ರಿಗೆ ಹರ್ಟ್ ಆಗಿದೆ ಅಂತ ಗೊತ್ತಾದಾಗ ಅವನು ಪರ್ಸ್ನಲಾಗಿ ಹೋಗಿ ಎಲ್ಲರ ಹತ್ರನೂ ಕೂಡ ಸಾರಿ ಕೇಳ್ದ. ಇವಾಗ ಮಂಜು ಅವ್ರಿಗೆ ಲೈಕ್ ಅಣ್ಣ ಮಂಜಣ್ಣ ಇದು ಎರಡನೇದ ಮೂರನೇದ ಮದುವೆ ಅಂತ ಕೇಳ್ದ. ಅವಾಗ ಮಂಜು ಅವ್ರು ಕೋಪ ಮಾಡ್ಕೊಂಡು ಅದ್ರ ಬಗ್ಗೆ ಕ್ಲಾರಿಟಿ ಕೇಳೋಕೆ ಹೋದಾಗ, ಲೈಕ್ ನೀನು ನೋಡಿದ್ದ ಇದ್ರ ಬಗ್ಗೆ ಅಂತ ಕ್ಲಾರಿಟಿ ಕೇಳೋಕೆ ಹೋದಾಗ, ಅಣ್ಣ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ ಅಣ್ಣ, ಎಷ್ಟೊಂದು ಸತಿ ಯೂಟ್ಯೂಬಲ್ಲಿ ಬಂದಿತ್ತು ಅಣ್ಣ, ಅದಕ್ಕೋಸ್ಕರ ಕೇಳಿದೆ ಅಷ್ಟೇ ಅಂತ ಅಂದಾಗ, ಲೈಕ್ ಯೂಟ್ಯೂಬಲ್ಲಿ ಏನೇನೋ ಬರ್ತಿರುತ್ತೆ ಬಿಡು ಅಂತಂದಾಗ, ಇಲ್ಲಿ ಗಿಲ್ಲಿ ಅವ್ರ ಹತ್ರನೂ ಕೂಡ ತುಂಬ ಸತಿ ಸಾರಿ ಕೇಳ್ದೆ. ನಿಮಗೆ ಬೇಜಾರಾಗಿದ್ದರೆ ಏನೋ ತಮಾಷೆಗಂದೆ, ಸಾರಿ ಅಣ್ಣ ಸಾರಿ ಅಣ್ಣ ಅಂತ ಹೇಳಿ ಸಾರಿ ಕೇಳ್ದ. ಸೊ ಈ ರೀತಿ ಮಂಜು ಅವ್ರ ಹತ್ರ ಹೋಗಿ ತುಂಬ ಸತಿನೇ ಸಾರಿ ಕೇಳ್ದ. ಆ್ಯಂಡ್ ರಜತ್ ಅವ್ರಿಗೂ ಅಷ್ಟೇ ಊಟದ ವಿಚಾರ ಅಂತ ಹೇಳಿ ಅವನು ಏನೋ ಕಾಮಿಡಿಯಾಗಿ ಹೇಳ್ದ, ಲೈಕ್ ನಾವು ತಂದಾಕ್ತಿರ್ ನಾವು ತಂದಾಕ್ತಿರೋರು ನೀವು ತಿಂತಾ ಇರೋರು ಅಂತ ಹೇಳ್ದ. ಆ್ಯಂಡ್ ಬ್ಯಾಚುಲರ್ ಪಾರ್ಟಿಗೆ ಬಿಟ್ಟಿ ಊಟ ತಿನ್ನೋಕೆ ಬಂದಿರೋರಾ ನೀವು ಅಂತ ಹೇಳ್ದೆ. ಎಸ್ ಅಫ್ಕೋರ್ಸ್ ಈ ಬಿಟ್ಟಿ ಊಟ ತಿನ್ನೋದು ಅಂತೆಲ್ಲ ಹೇಳಿದಾಗ ಒಂದು ಸ್ವಲ್ಪ ಹರ್ಟ್ ಆಗುತ್ತೆ. ಬಟ್ ಅವ್ರಿಗೆ ಹರ್ಟ್ ಆಗಿದ್ದಕ್ಕಿಂತ ಹೆಚ್ಚಾಗಿ ಇವರು ಕೂಡ ಗಿಲ್ಲಿನ ಹರ್ಟ್ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆ ಇವ್ರು ಯಾರು ಕೂಡ ಗಿಲ್ಲಿ ಹತ್ರ ಸಾರಿ ಕೇಳಿಲ್ಲ. ಬಟ್ ಗಿಲ್ಲಿ ಏನೇ ಒಂದು ತಪ್ಪು ಮಾಡಿದಾಗ ಅವ್ರಿಗೆ ಹರ್ಟ್ ಆಗಿದೆ ಅಂತ ಅವ್ರು ತೋರಿಸ್ಕೊಂಡಾಗ ಎಲ್ಲರ ಹತ್ರನೂ ಹೋಗಿ ಸಾರಿ ಕೇಳಿದ್ದಾನೆ. ಪರ್ಸ್ನಲಾಗಿ ಹರ್ಟ್ ಆಗಿದ್ದರೆ ಸಾರಿ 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 ಅಂತ ಹೇಳಿ ಗಿಲ್ಲಿ ಪ್ರತಿ ಬಾರಿ ಎಲ್ಲ ಕಂಟೆಸ್ಟೆಂಟ್ಗಳ ಹತ್ರನೂ ಹೋಗಿ ಸಾರಿ ಕೇಳಿರೋದನ್ನ ನಾವು ನೋಡಿದ್ದೀವಿ. ಇಷ್ಟೆಲ್ಲದ್ರ ಮಧ್ಯೆ ಒಂದೇನು ಇಷ್ಟ ಆಯಿತು ಅಂತಂದರೆ, ಲೈಕ್ ಈ ಎಕ್ಸ್ ಕಂಟೆಸ್ಟೆಂಟ್ಗಳು ಬಂದಿರೋದ್ರಿಂದ ಗಿಲ್ಲಿ ಮತ್ತು ಅಶ್ವಿನಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ, ತುಂಬ ಚೆನ್ನಾಗಿ ಬರ್ತಿದೆ ಅವರಿಬ್ಬರ ಒಂದು ಕಾಂಬೋ. ಗಿಲ್ಲಿ ಕಾವ್ಯ ಅಂತ ಬಂದಾಗ ಲೈಕ್ ನಾರ್ಮಲ್ ಕಾಂಬೋ ಅನ್ನೋ ರೀತಿ ಆಗೋಗಿತ್ತು. ಅದೇ ಗಿಲ್ಲಿ ಬೇಜಾರಿದ್ದಾಗ ಕಾವ್ಯ ಬಂದು ಅವನ್ನ ಸಮಾಧಾನ ಮಾಡೋದನ್ನ ನಾವು ತುಂಬ ಸತಿ ನೋಡಿದ್ದೀವಿ. ಬಟ್ ಅದೇ ಗಿಲ್ಲಿ ಬೇಜಾರಾಗಿರ್ಬೇಕಾದ್ರೆ ಇವಾಗ ಅಶ್ವಿನಿ ಗೌಡ ಅವರು ಬಂದು ಸಮಾಧಾನ ಮಾಡ್ತಿದ್ದಾರೆ. ಲೈಕ್ ನನ್ನ ಜೊತೆ ಇರು, ನೀನು ಏನು ಮಾಡ್ತೀಯೋ ಮಾಡು, ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋ ರೀತಿ ತೋರಿಸ್ಕೊತಿದ್ದಾರೆ. ಸೊ ಇದನ್ನು ನೋಡೋಕ್ಕೂ ಕೂಡ ತುಂಬ ಖುಷಿ ಆಗ್ತಿದೆ. ಅಕಸ್ಮಾತ್ ಏನಾದರೂ ಮುಂದೆ ಬರುವಂತಹ ಎಪಿಸೋಡ್ಗಳಲ್ಲಿ ಇವರಿಬ್ಬರು ಒಂದಾದರು ಅಂತಂದರೆ ಇವರಿಬ್ಬರ ಒಂದು ಕಾಂಬಿನೇಷನ್ ಮನೆಯಲ್ಲಿ ಹೇಗಿರ್ಬೋದು, ಎಕ್ಸ್ಪೆಕ್ಟೇಷನ್ಸು ಇಟ್ಕೋಬೇಕು ಅಂತ ಅನ್ನಿಸ್ತಿದೆ. ಇವರಿಬ್ಬರು ಚೆನ್ನಾಗಿರೋದನ್ನ ನೋಡ್ತಿದ್ರೆ ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಅನ್ನಿಸ್ತಿದೆ. ಲೈಕ್ ಆ ರೀತಿ ಯಾವ್ದಾದ್ರು ಒಂದು ಟಾಸ್ಕ್ ಕೊಡಬೇಕು, ಲೈಕ್ ಒಂಟಿ ಜಂಟಿ ಅನ್ನೋ ರೀತಿ ಕೊಟ್ಟಿದ್ರಲ್ಲ, ಅದೇ ರೀತಿ ಅಟ್ಲೀಸ್ಟ್ ಒಂದು ದಿವಸ ಮಟ್ಟಕ್ಕಾದ್ರೂ ಸಹ ಇವರಿಬ್ಬರನ್ನ ಜಂಟಿ ಮಾಡಿ ಬಿಡಬೇಕು, ಗಿಲ್ಲಿನ ಮತ್ತು ಅಶ್ವಿನಿ ಮೇಡಮ್ ಅವ್ರನ್ನ. ಇವರಿಬ್ಬರ ಕಾಂಬೋ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಗಿಲ್ಲಿನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಶ್ವಿನಿ ಮೇಡಮ್ ಅವರು, ತುಂಬ ಕಾಮಾಗಿರೋದಕ್ಕೆ ಹೇಳ್ಕೊಡ್ತಿದ್ದಾರೆ. ಕಾಮ್ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರುವಂತಹ ಅಶ್ವಿನಿ ಅವ್ರಿಗೆ ಗಿಲ್ಲಿ ಬಗ್ಗೆ, ಗಿಲ್ಲಿ ಹತ್ರ ಹೋಗಿ ಇದ್ರ ಬಗ್ಗೆ ಪಾಠ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಅಭಿಷೇಕ್ ಬಗ್ಗೆ ಮಾತಾಡೋದಾದ್ರೆ ತುಂಬ ವರ್ಸ್ಟ್ ಕ್ಯಾಪ್ಟನ್ಸಿನ ಮಾಡ್ತಿದ್ದಾರೆ ಅಭಿಷೇಕ್ ಅವರು. ಇಷ್ಟನೇ ಆಗ್ತಿಲ್ಲ ಅವ್ರು ಮಾಡ್ತಿರುವಂತಹ ಕ್ಯಾಪ್ಟನ್ಸಿ. ಎಲ್ಲಿ ಸ್ಟ್ಯಾಂಡ್ ತಗೋಬೇಕೋ ಅಲ್ಲಿ ಖಂಡಿತವಾಗ್ಲೂ ಸ್ಟ್ಯಾಂಡ್ ತಗೋತಿಲ್ಲ. ಗೆಸ್ಟ್ಗಳು ಏನೇ ಹೇಳಿದ್ರು ಸರಿ ಅನ್ನೋ ರೀತಿ ಅವ್ರು ಆಡ್ತಿದ್ದಾರೆ. ಅಲ್ಲಿ ರೂಲ್ಸ್ ಬುಕ್ಕಲ್ಲಿ ಎಲ್ಲೂ ಸಹ ಕೊಟ್ಟಿಲ್ಲ, ನೀವು ಗೆಸ್ಟ್ಗಳು ಏನು ಹೇಳ್ತಾರೋ ಅದೆಲ್ಲನೂ ಸಹ ಮಾಡಬೇಕು ಅಂತ ಹೇಳಿ ರೂಲ್ಸ್ ಬುಕ್ಕಲ್ಲಿ ಯಾರೂ ಸಹ ಕೊಟ್ಟಿಲ್ಲ. ಬಟ್ ಇವ್ರು ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಿ ಒಪ್ಕೊಳ್ಳಿ, ಪರವಾಗಿಲ್ಲ. ತಪ್ಪು ಮಾಡದೇ ಇದ್ದಾಗಲೂ ಕೂಡ ಇವರು ಒಂದು ಮ್ಯಾನೇಜರ್ ಆಗಿ ತಪ್ಪು ಮಾಡದೇ ಇದ್ದಾಗಲೂ ಕೂಡ ಅವರ ಸ್ಟಾಫ್ ಪರ ನಿಂತ್ಕೋಬೇಕಾಗಿರೋದು ಇವರ ಒಂದು ಕರ್ತವ್ಯ ಆಗಿರುತ್ತೆ. ತಪ್ಪು ಮಾಡದೇ ಇದ್ದಾಗಲೂ ಇವರು ಅವ್ರ ಸ್ಟಾಫ್ ಪರ ನಿಂತ್ಕೋತಿಲ್ಲ, ಅವ್ರ ಸ್ಟಾಫ್ದೇ ತಪ್ಪು ಅನ್ನೋ ರೀತಿ ನಡ್ಕೋತಿದ್ದಾರೆ. ಸೊ ವರ್ಸ್ಟ್ ಕ್ಯಾಪ್ಟನ್ಸಿ ಅಂತ ಅನ್ನಿಸ್ತಿದೆ. ಗಿಲ್ಲಿಗೆ ಹೋಗಿ ಪದೇ ಪದೇ ಸಮಾಧಾನ ಮಾಡ್ತಿದ್ದಾರೆ. ಲೈಕ್ ಇದೊಂದು ಟಾಸ್ಕು, ಟಾಸ್ಕ್ ಥರ ನೋಡು, ಇದನ್ನು ಇಲ್ಲಿಗೆ ಬಿಟ್ಬಿಡು, ಅವ್ರು ಏನಾದರೂ ಟ್ರಿಗರ್ ಮಾಡ್ಕೊಳ್ಳಿ, ನೀನು ಸೈಲೆಂಟಾಗಿರು ಅಂತ ಹೇಳಿ ಗಿಲ್ಲಿಗೆ ಸಮಾಧಾನ ಮಾಡೋಕೆ ನೋಡ್ತಿದ್ದಾರೆ ಹೊರತು ಅದೇ ಸ್ಟಾಫ್ ಹತ್ರ ಹೋಗಿ ನೀವು ಪರ್ಸ್ನಲಾಗಿ ಅವನ್ನ ಟಾರ್ಗೆಟ್ ಮಾಡ್ತಿದ್ದೀರಾ, ಈ ರೀತಿ ಮಾಡೋಗೆಲ್ಲ ಇಲ್ಲ. ಗೆಸ್ಟ್ಗಳಾಗಿ ನೀವು ಗೆಸ್ಟಿಗೆ ಯಾವ ರೀತಿ ಇರಬೇಕು, ಏನು ಸರ್ವಿಸ್ ಬೇಕೋ ಅದನ್ನು ತಗೊಳ್ಳಿ. ಅದು ಬಿಟ್ಟು ಗಡ್ಡ ಬೋಡಿಸ್ತೀನಿ ಅಂತ ಬರೋದಾಗಿರ್ಬೋದು, ಅಥವಾ ಅವನಿಗೆ ಹುಡುಗಿರ್ ಥರ ಎಂಟರ್ಟೈನ್ಮೆಂಟ್ ಮಾಡು ಅಂತ ಆಗಿರ್ಬೋದು, ಲೈಕ್ ಡ್ರೆಸ್ಅಪ್ ಆಗ್ಬಿಟ್ಟು ಬಂದು ಹುಡುಗಿರ್ ಥರ ಎಂಟರ್ಟೈನ್ಮೆಂಟ್ ಮಾಡು ಅಂತ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡಿಸುವಂತಹ ಅಧಿಕಾರ ನಿಮಗಿಲ್ಲ ಅಂತ ಹೇಳಿ ಅವನು ಗೆಸ್ಟ್ಗಳ ಹತ್ರನೂ ಹೋಗಿ ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಅದನ್ನು ಸಹ ಅವ್ನು ಮಾಡ್ತಿಲ್ಲ. ಜಸ್ಟ್ ಇವನು ಮ್ಯಾನೇಜರ್ ಆಗಿರೋದಕ್ಕೋಸ್ಕರ ಬೇರೆ ಎಲ್ಲ ಕಂಟೆಸ್ಟೆಂಟ್ಗಳು ಅಲ್ಲಿ ಇವನು ಹೇಳ್ದಂಗೆ ಕೇಳಬೇಕು. ಇವನು ಯಾವ ರೀತಿ ಹೇಳ್ತಿದ್ದಾನೆ ಅಂತಂದರೆ ಲೈಕ್ ಗೆಸ್ಟ್ಗಳು ಏನು ಹೇಳಿದ್ರು ಪರವಾಗಿಲ್ಲ, ನಾನು ಅದನ್ನು ಮಾಡಿಸ್ತೀನಿ ಅನ್ನೋ ರೀತಿ ಆಡ್ತಿದ್ದಾರೆ. ಸೊ ವರ್ಸ್ಟ್ ಕ್ಯಾಪ್ಟನ್ಸಿ ಅಂತ ನಂಗೆ ಅನಿಸ್ತು. ನಿಮ್ಗೆ ಇದ್ರ ಬಗ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಎಸ್, ಅಶ್ವಿನಿ ಮೇಡಮ್ ಮತ್ತು ಗಿಲ್ಲಿ ಅವರ ಕಾಂಬೋ ಕೂಡ ಹೇಗೆ ಅನ್ನಿಸ್ತಿದೆ ಅನ್ನೋದನ್ನು ತಿಳಿಸಿ. ನಾನು ಮತ್ತು ಇನ್ನೊಂದು ಯಾವುದೋ ಒಂದು ನೋಡಿದೆ, ಲೈಕ್ ಅಶ್ವಿನಿ ಮೇಡಮ್ ಗಿಲ್ಲಿ ಇಬ್ಬರು ಒಟ್ಟಿಗೆ ನಡ್ಕೊಂಬರ್ತಿರೋದನ್ನ ಹಾಕ್ಬಿಟ್ಟು ಟ್ರೋಲ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅದನ್ನು. ಲೈಕ್ ಆ ಟ್ರೋಲ್ ನೋಡಿದ್ರೆ ಒಂಥರ ಏನೋ ಒಂಥರ ಖುಷಿ ಆಯಿತು, ಹೌದಲ್ಲ ಈ ರೀತಿ ಆದರೆ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ನನಗೂ ಕೂಡ ಅನಿಸ್ತು. ಗಿಲ್ಲಿ ಮತ್ತು ಅಶ್ವಿನಿ ನಡ್ಕೊಂಬರ್ತಿರೋದಕ್ಕೆ ಲೈಕ್ ಲಯನ್ ಆ್ಯಂಡ್ ಟೈಗರ್ ನಡ್ಕೊಂಬರ್ತಿರೋ ರೀತಿ ಆಗ್ತಿದ್ದಾರೆ. ಎಸ್, ಇವರಿಬ್ಬರು ಒಂದಾದರು ಅಂತಂದರೆ ಈ ಸೀಸನಲ್ಲಿ ಒಂದು ಇನ್ನೊಂದಷ್ಟು ಕಂಟೆಂಟ್ಗಳು ಸಿಗ್ತವೆ, ಇನ್ನೊಂದಷ್ಟು ಜನಗಳು ಎಕ್ಸ್ಪೆಕ್ಟ್ ಮಾಡುವಂತಹ ಕಂಟೆಂಟ್ಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತ ಅನಿಸುತ್ತೆ ನನಗೆ. ಸೊ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಒಂದು ಎಕ್ಸ್ ಕಂಟೆಸ್ಟೆಂಟ್ಗಳು ಬಂದಿದ್ದು ಯಾರಿಗೆಲ್ಲ ಖುಷಿ ಆಯಿತು ಆ್ಯಂಡ್ ಯಾರಿಗೆಲ್ಲ ಬೇಜಾರಾಯಿತು ಅನ್ನೋದನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, take care, bye bye.